ತ್ರೈಲೋಕ್ಯ ಸಂಪದಾ ಲೇಖೆ ಸಮುಲ್ಲೇಖನ ಬಿತ್ತಹೆ ಸಚ್ಚಿದಾನಂದ ರೂಪಾಯ ಶಿವಾಯ ಪ್ರಬ್ರಹ್ಮಣೇ ನಮಃ. ಶ್ರೀಮದ್ ರಂಭಾಪುರಿ ವೀರಸಿಂಹಾಸನಾಧೀಶ್ವರ ಶ್ರೀ ಶ್ರೀ 1008 ಜಗದ್ಗುರು ಪ್ರಸನ್ನ ರೇಣುಕ ಡಾಕ್ಟರ್ ವೀರಸೋಮೇಶ್ವರ ಶಿವಾಚಾರ್ಯ ಭಗವತ್ಪಾದರ ಕೃಪಾಶೀರ್ವಾದದಿಂದ ನಾಡಿನ ಹರಗುರು ಚರಮೂರ್ತಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಶ್ರೀ ಶಿವಶರಣೆ ಗುಡ್ಡಾಪುರ ದಾನಮ್ಮ ದೇವಿಯ ಪುರಾಣ ಪ್ರವಚನ ನಡೆಯುವುದು. ದಿನಾಂಕ 10-3-2025ರಿಂದ ದಿನಾಂಕ 18-3-2025ರವರೆಗೆ. ಹಾಗೂ ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಶ್ರೀಮದ್ ರಾಮಘಟ್ಟದ ಉಚ್ಚಗಿದುರ್ಗ ಕಟ್ಟೆಮನೆಯ ರಾಜಗುರು ಚರ ಸ್ಥಿರ ಪಟ್ಟಾಧ್ಯಕ್ಷರಾಗಿರುವಂತಹ ಶ್ರೀ ಶ್ರೀ ಶಟಸ್ಥಲ ಬ್ರಹ್ಮಿ ರೇವಣಸಿದ್ಧ ಶಿವಾಚಾರ್ಯ ಮಹಾಸ್ವಾಮಿಗಳು ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುತ್ತಾರೆ. ಇದೇ ತಿಂಗಳು ಅಂದರೆ ದಿನಾಂಕ 18-3-2025ನೇ ಮಂಗಳವಾರ ರಾತ್ರಿ 10:30ಕ್ಕೆ ಶ್ರೀ ಹಾಲಸ್ವಾಮಿಯ ಮುಳ್ಳಗದ್ದಿಗೆ ಮಹೋತ್ಸವ ನಡೆಯುತ್ತದೆ. ಸಕಲ ಗ್ರಾಮದ ಹಾಗೂ ಸಕಲ ಭಕ್ತಾದಿಗಳ ಹರಗುರು ಚರಮೂರ್ತಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ನಡೆಯುತ್ತದೆ. ದಿನಾಂಕ 19-3-2025ನೇ ಬೆಳಗ್ಗೆ 10:30ರಿಂದ ಗ್ರಾಮದ ಮಹಿಳೆಯರಿಂದ ರಂಗೋಲಿ ಸ್ಪರ್ಧೆ. ಅದೇ ದಿನ ಸಾಯಂಕಾಲ 5:30ಕ್ಕೆ ಶ್ರೀ ಹಾಲಸ್ವಾಮಿಯ ನೂತನ ನಿರ್ಮಾಣದ ರಥೋತ್ಸವ ಕಾರ್ಯಕ್ರಮ ಸಕಲ ವಾದ್ಯ ವೈಭವಗಳಿಂದ ನಡೆಯುವುದು. ಈ ಒಂದು ಕಾರ್ಯಕ್ರಮಕ್ಕೆ ಸಕಲ ಭಕ್ತಾದಿಗಳೆಲ್ಲರೂ ತನುಮನ ಧನದ ಸೇವೆಯನ್ನು ಸಲ್ಲಿಸಿ ಹಾಗೂ ನಾಡಿನ ಎಲ್ಲ ಸದ್ಭಕ್ತರು ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿ ತಮ್ಮೆಲ್ಲರ ಸೇವೆಯನ್ನು ಸಲ್ಲಿಸಿ ಶ್ರೀ ಗುರುವಿನ ಕೃಪೆಗೆ ಪಾತ್ರರಾಗಬೇಕೆಂದು ಈ ಮೂಲಕ ತಿಳಿಯಪಡಿಸುತ್ತೇವೆ.